ಬ್ಯಾಂಗ್ಳೂರ್ ಕಯಾಕಿಂಗ್ ಕ್ಲಬ್ ಅಂತೇಳಿ ನಮ್ಮ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ವಿಶಾಲವಾದಂಥ ಮುಗಬಾಳ ಕೆರೆಯಲ್ಲಿ ಬಹುಶಃ ನಾನು ಅನ್ಕೋತೀನಿ ಕರ್ನಾಟಕ ರಾಜ್ಯದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಈ ರೀತಿಯಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಭಾಗಗಳಲ್ಲಿ ಬಂದು ಒಂದು ಕಯಾಕಿಂಗ್ ಕ್ಲಬ್ನ ಪ್ರಾರಂಭ ಮಾಡಿದರೆ ಕಿರಣ್ ಅವರು ಯಾರು ಅಲ್ಲ, ನಮ್ಮ ಹೊಸಕೋಟೆ ನಗರದ ನಿವಾಸಿಗಳನ್ನೇ, ನಮ್ಮ ಶರಾಬ್ ಮುನ್ಶಾಮಣ್ಣವರ ಕುಟುಂಬದವರು ಸೇರಿದಂತ ನಮ್ಮ ಹುಡುಗರೇನೆ. ಇವತ್ತು ಅವ್ರು ಸೇರಿ ಇವತ್ತು ಏನು ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ, ಅವ್ರಿಗೆ ಮನಸ್ಪೂರ್ವಕವಾದಂಥ ಅಭಿನಂದನೆಗಳನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ, ಮತ್ತೆ ಶುಭ ಕೂಡ ಕೋರ್ತಾ ಇದ್ದೀನಿ. ಈ ಕ್ಲಬ್ ಬೆಳೀಲಿ, ಇನ್ನ ಒಳ್ಳೇದಾಗ್ಲಿ. ತಾವು ಮತ್ತೆ ತಮ್ಮ ಸಂಗಡಿಗರೆಲ್ಲ ಕೂಡ ಇಲ್ಲಿ ಬಂದು ಇಲ್ಲಿರ್ತಕ್ಕಂಥ ಪರಿಸರನ, ನಿಸರ್ಗನ ಎಲ್ಲವನ್ನೂ ಕೂಡ ಬಳಸ್ಕೊಂಡು ಒಳ್ಳೆ ರೀತಿಯಾದಂಥ ವಾತಾವರಣನ ಇಲ್ಲಿ ಮಾಡಿಕೊಂಡು ಎಲ್ಲರಿಗೂ ಕೂಡ ಕ್ರೀಡಾಪಟುಗಳು ಯಾರಿದ್ದಾರೆ, ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಸಿಗೋ ರೀತಿಯಲ್ಲಿ ಇಲ್ಲಿ ತಾವು ತಯಾರು ಮಾಡ್ಕೋಬೇಕು. ಮತ್ತೆ ವಿಶೇಷವಾಗಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಪ್ರತಿಭಾವಂತ ಮಕ್ಕಳಿಗೆ ಯಾರಿಗಾದ್ರೂ ಸಿಕ್ಕಿದ್ರೆ ಅವ್ರಿಗೆ ಇದರಲ್ಲಿ ತರಬೇತಿ ಕೊಟ್ಟು ಅಕ್ಕಪಕ್ಕ ಅಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಮಕ್ಕಳನ್ನ ಏನಾದ್ರೂ ಒಂದಿನ ಪ್ರವಾಸ ಇಲ್ಲಿ ಕರ್ಕೊಂಡ್ಬಂದು ಅವ್ರಿಗೂ ಕೂಡ ಇದೇನು ಅಂತ ತೋರ್ಸ್ಕೊಟ್ಟು ಅವ್ರಿಗೂ ಕೂಡ ಬೇರೆ ಬೇರೆ ರೀತಿಯಾದಂಥ ಅನುಭವಗಳಾಗ್ಲಿ, ಅವ್ರಿಗೂ ಕೂಡ ಎಕ್ಸ್ಪೋಜರ್ ಸಿಗ್ಲಿ ಅನ್ನೋಂಥ ನಿಟ್ಟಿನಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಶಾಲೆಗಳಲ್ಲಿ ಕೂಡ ಮಕ್ಕಳಿಗೆ ಪ್ರೋತ್ಸಾಹ ಕೊಡಿ, ಇಲ್ಲಿಂದ ಕ್ರೀಡಾಪಟುಗಳನ್ನ ತಯಾರು ಮಾಡ್ಕೊಳ್ಳಿ, ಈ ಒಂದು ಕ್ರೀಡೆ ಬಗ್ಗೆ ಅವ್ರಿಗೂ ಕೂಡ ಅರಿವನ್ನ ಮೂಡಿಸಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಯೋಜನೆ ಪ್ರಾರಂಭ ಆಗ್ಬೇಕಾದ್ಲಿಂದ ಕೂಡ ನನ್ನ ಜೊತೆ ಸಂಪರ್ಕ ಇಟ್ಕೊಂಡು ಇದನ್ನ ಮಾಡಿದರೆ ತಮ್ಗೆ ನಾನು ಶುಭಾನ ಕೋರ್ತಾ ಇದ್ದೀನಿ, ಇನ್ನ ಒಳ್ಳೇದಾಗ್ಲಿ ಅಂತ ಕೋರ್ತಾ ಇದ್ದೀನಿ. ಅಕ್ಕಪಕ್ಕ ಗ್ರಾಮಸ್ಥರ ಸಂಪೂರ್ಣವಾದಂತ ಸಹಕಾರ ತಮ್ಗಿರುತ್ತೆ ಅಂತ ಒಂದು ಆಶ್ವಾಸನೆಯನ್ನು ಕೂಡ ನೀಡ್ಬೋದು ತಾನೆ ಅವ್ರಿಗೆ? ನಿಮ್ಮೆಲ್ಲ ಸಹಕಾರ ತಾನೆ? ಇನ್ನ ಜೋರ ಸ್ವಲ್ಪ ಚಪ್ಪಾಳೆ ಹೊಡೀರಿ, ಅವ್ರಿಗೂ ಧೈರ್ಯ ಬರ್ಲಿ. ಅಕ್ಕಪಕ್ಕದಲ್ಲಿರ್ತಕ್ಕಂಥ ಗ್ರಾಮಸ್ಥರ ಎಲ್ಲ ಸಹಕಾರ ಇರ್ತದೆ. ಅದೇ ರೀತಿಯಲ್ಲಿ ದಯವಿಟ್ಟು ವಾತಾವರಣನ ಕೂಡ ತಾವು ಉಪಯೋಗಿಸ್ಕೊಳ್ಳಿ. ಬೇರೆ ರೀತಿಯಾದಂಥ ಯಾವುದೇ ಚಟುವಟಿಕೆಗಳಿಗೆ ಅವಕಾಶ ಕೊಡಕ್ ಹೋಗ್ಬೇಡಿ. ಇದೇನಿದು ಕ್ರೀಡಾಕ್ಕೆ ಒಂದು ಮೀಸಲಾತಿ ಮಾಡ್ತಿದ್ರೆ ಅದನ್ನ ಮಾಡ್ಕೊಂಡು ಅದನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಿ. ತಮ್ಮೆಲ್ಲರಿಗೂ ಕೂಡ ಶುಭ ಆಗ್ಲಿ. ಏನೇ ಸಹಕಾರ ಆಗ್ಬೇಕಾದ್ರೂ ಕೂಡ ಆ ಸಹಕಾರಕ್ಕೆ ನಾನು ತಮ್ಮ ಜೊತೆ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.